ಜನರಿಗೆ ಸೀಕ್ರೆಟ್ ಆಗಿ ನಾವಿರೋದು ಅಥವಾ ನಾವು ಹೊರಗಡೆ ಸುತ್ತಾಡೋದು ಗೊತ್ತಾಗಬಾರ್ದು ಅಂತ ಯಾಕೆ ಈ ಸೀಕ್ರೆಟ್ ನ ಮೇಂಟೈನ್ ಮಾಡ್ತಾ ಇದ್ದಾರೆ? ಎಂಗೇಜ್ಮೆಂಟ್ ಆದ್ರೂ ಕೂಡ ಈ ಜೋಡಿ ಸೀಕ್ರೆಟ್ ಆಗಿ ಟ್ರಿಪ್ ಮಾಡೋದನ್ನ ನಿಲ್ಲಿಸ್ತಾ ಇಲ್ಲ. ಸೀಕ್ರೆಟ್ ಆಗಿ ಎಲ್ಲಿ ಟ್ರಿಪ್ ಹೋಗಿದ್ದಾರೆ ಅನ್ನೋ ಕುತೂಹಲ ಮೂಡ್ತಾ ಇದೆಯಾ? ನಮಸ್ತೆ ವೀಕ್ಷಕರೇ, ಸಪ್ತಾಶ್ವ ಟಿವಿಗೆ ಸ್ವಾಗತ. ನಾನು ಶಮ್ ಶೆಟ್ಟಿ. ಎಂಗೇಜ್ಮೆಂಟ್ ಆದ್ರೂ ಕೂಡ ಈ ಜೋಡಿ ಸೀಕ್ರೆಟ್ ಆಗಿ ಟ್ರಿಪ್ ಮಾಡೋದನ್ನ ನಿಲ್ಲಿಸ್ತಾ ಇಲ್ಲ. ಅಂದ್ರೆ ಜನರಿಗೆ ಸೀಕ್ರೆಟ್ ಆಗಿ ನಾವಿರೋದು ಅಥವಾ ನಾವು ಹೊರಗಡೆ ಸುತ್ತಾಡೋದು ಗೊತ್ತಾಗಬಾರ್ದು ಅನ್ನೋ ರೀತಿಯಲ್ಲಿ ಈ ಜೋಡಿ ಸೀಕ್ರೆಟ್ ನ ಮೇಂಟೈನ್ ಮಾಡ್ತಾ ಇದೆ. ಹಾಗಾದ್ರೆ ಈ ಜೋಡಿ ಯಾರು, ಯಾಕೆ ಈ ಸೀಕ್ರೆಟ್ ನ ಮೇಂಟೈನ್ ಮಾಡ್ತಾ ಇದ್ದಾರೆ, ಅಥವಾ ಸೀಕ್ರೆಟ್ ಆಗಿ ಎಲ್ಲಿ ಟ್ರಿಪ್ ಹೋಗಿದ್ದಾರೆ ಅನ್ನೋ ಕುತೂಹಲ ಮೂಡ್ತಾ ಇದೆಯಾ? ಹಾಗಾದ್ರೆ ಈ ಸ್ಟೋರಿ ನೋಡಿ ಇದರ ಕಂಪ್ಲೀಟ್ ಡೀಟೇಲ್ಸ್ ನ ಕೊಡ್ತಾ ಹೋಗ್ತೀನಿ. ಎಂಗೇಜ್ಮೆಂಟ್ ಆದ್ರೂ ಕೂಡ ನಿಲ್ಲದ Rashmika Mandanna ಹಾಗೂ Vijay Deverakonda ಸೀಕ್ರೆಟ್ ಟ್ರಿಪ್. ಹೌದು, ನಟಿ Rashmika Mandanna ಹಾಗೂ ನಟ Vijay Deverakonda ಇಟಲಿ ಪ್ರವಾಸ ಹೋಗಿದ್ದರು. ಇಬ್ರು ಇನ್ಸ್ಟಾಗ್ರಾಮ್ ನಲ್ಲಿ ಪ್ರತ್ಯೇಕವಾಗಿ ಫೋಟೋಗಳನ್ನು ಕೂಡ ಪೋಸ್ಟ್ ಮಾಡಿದ್ದಾರೆ. ಆದ್ರೆ ಒಬ್ಬರ ಫೋಟೋದಲ್ಲಿ ಮತ್ತೊಬ್ಬರು ಕಾಣಿಸಿಕೊಂಡಿಲ್ಲ. ಫೋಟೋಗಳಲ್ಲಿ ಸುಳಿವು ಕೂಡ ಕೊಟ್ಟಿದ್ದಾರೆ. ಏನಂತೀರಾ? ತೆಲುಗು ನಟ Vijay Deverakonda ಹಾಗೂ ನಟಿ Rashmika Mandanna ಇತ್ತೀಚೆಗೆ ಇನ್ಸ್ಟಾಗ್ರಾಮ್ ನಲ್ಲಿ ಪ್ರತ್ಯೇಕವಾಗಿ ಫೋಟೋಗಳನ್ನ ಹಂಚಿಕೊಂಡಿದ್ದಾರೆ. ಆದ್ರೆ ಇವರು ಜೊತೆಯಲ್ಲಿ ಇರುವ ಫೋಟೋವನ್ನ ಹಂಚಿಕೊಂಡಿಲ್ಲ. ಆದ್ರೆ ಇಬ್ಬರು ಜೊತೆಯಲ್ಲೇ ಇಟಲಿ ರೋಮ್ಗೆ ಹೋಗಿದ್ದಾರೆ ಎಂಬುದು ಇಬ್ಬರ ಫೋಟೋ ನೋಡಿದ ಯಾರಿಗಾದ್ರೂ ಕೂಡ ಗೊತ್ತಾಗತ್ತೆ. ಇಟಲಿಯ ರೋಮ್ನಲ್ಲಿ ನಟ Vijay Deverakonda ಸ್ನೇಹಿತರ ಜೊತೆ ಸುತ್ತಾಡುತ್ತಿರುವ ಫೋಟೋಗಳನ್ನ ಇನ್ಸ್ಟಾಗ್ರಾಮ್ ನಲ್ಲಿ ಪೋಸ್ಟ್ ಮಾಡಿದ್ದಾರೆ. Vijay Deverakonda ಪೋಸ್ಟ್ ಮಾಡಿದ ಫೋಟೋನಲ್ಲಿ Rashmika Mandanna ಕಾಣಿಸಿಕೊಂಡಿಲ್ಲ. ಇನ್ನು Rashmika Mandanna ಪೋಸ್ಟ್ ಮಾಡಿರುವ ಫೋಟೋಗಳಲ್ಲೂ ನಟ Vijay Deverakonda ಕಾಣಿಸಿಕೊಂಡಿಲ್ಲ. ಆದ್ರೆ ಇಬ್ಬರ ಪೋಸ್ಟ್ ನಲ್ಲಿ ಇರುವ ಪ್ಲೇಸ್ ಗಳಲ್ಲಿ ಹೋಲಿಕೆ ಇದ್ದು ಇಬ್ಬರು ಜೊತೆಗೆ ಟ್ರಿಪ್ ಹೋಗಿದ್ದಾರೆ ಎನ್ನುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಇನ್ನು ನಟ Vijay Deverakonda ರೋಮ್ನ ಮ್ಯೂಸಿಯಂ ಒಂದರ ಮುಂದೆ ನಿಂತು ಫೋಟೋಗೆ ಪೋಸ್ ನೀಡಿದ್ದಾರೆ. ಇನ್ನೊಂದು ಫೋಟೋದಲ್ಲಿ ಓರ್ವ ಯುವತಿ Vijay Deverakonda ಭುಜದ ಮೇಲೆ ತಲೆ ಹಾಕಿದ್ದಾರೆ. ಆದ್ರೆ ಯುವತಿ ಮುಖ ಫೋಟೋದಲ್ಲಿ ಕಾಣುತ್ತಿಲ್ಲ. ಅದು Rashmika Mandanna ಅಂತ ಅವರ ಫ್ಯಾನ್ಸ್ ಕೂಡ ಊಹಿಸಿಕೊಂಡು ಕಮೆಂಟ್ಸ್ ಮಾಡ್ತಾ ಇದ್ದಾರೆ. ಇನ್ನು ನಟ Vijay Deverakonda happy new year dears ಅಂತ ಇನ್ಸ್ಟಾಗ್ರಾಮ್ ನಲ್ಲಿ ಪೋಸ್ಟ್ ಕೂಡ ಮಾಡಿದ್ದಾರೆ. ಇನ್ನು ನಟಿ Rashmika Mandanna ಕೂಡ ತಮ್ಮ ಪ್ರವಾಸದ ಫೋಟೋಗಳನ್ನ ಇನ್ಸ್ಟಾಗ್ರಾಮ್ ನಲ್ಲಿ ಹಂಚಿಕೊಂಡಿದ್ದಾರೆ. ರಶ್ಮಿಕಾ ಅವರ ಪೋಸ್ಟ್ ಗಳಲ್ಲಿ ಒಂದು ಫೋಟೋದಲ್ಲಿ ನಟ Vijay Deverakonda ಅವರ ತಮ್ಮ ಕೂಡ ಕಾಣಿಸಿಕೊಂಡಿದ್ದಾರೆ. ಆದ್ರೆ ಇಬ್ಬರು ತಮ್ಮ ಸ್ನೇಹಿತರ ಜೊತೆಗೆ ಇಟಲಿಯ ಪ್ರವಾಸ ಮಾಡಿದ್ದಾರೆ ಎನ್ನುವ ಹಾಗೆ ಪೋಸ್ಟ್ ಗಳನ್ನ ಮಾಡಿಕೊಂಡು ಸೀಕ್ರೆಟ್ ಮೇಂಟೈನ್ ಮಾಡ್ತಿದ್ದಾರೆ. ಈಗಾಗಲೇ ಕಳೆದ ವರ್ಷದ ಅಕ್ಟೋಬರ್ ನಲ್ಲಿ ನಟ Vijay Deverakonda ಹಾಗೂ ನಟಿ Rashmika Mandanna ಇಬ್ಬರು ಮದುವೆ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದರು. ಈ ವರ್ಷದ ಫೆಬ್ರವರಿ ಇಪ್ಪತ್ತಾರರಂದು ಇಬ್ಬರು ರಾಜಸ್ಥಾನದ ಉದಯಪುರದ ಪ್ಯಾಲೇಸ್ ನಲ್ಲಿ ವಿವಾಹ ಆಗಲಿದ್ದಾರೆ. ಮದುವೆಗೆ ಸೆಲೆಬ್ರಿಟಿಗಳನ್ನ ಆಹ್ವಾನಿಸಲು ಕೂಡ ಇವರು ಸಿದ್ಧಾಗಿದ್ದಾರೆ. ಇಬ್ಬರ ವಿವಾಹವು ಖಾಸಗಿಯಾಗಿ ನಡೆಯಲಿದ್ದು, ಆತ್ಮೀಯರು ಸ್ನೇಹಿತರ ಸಮ್ಮುಖದಲ್ಲಿ ಇಬ್ಬರು ಹಸೆಮಣೆ ಏರಲಿದ್ದಾರೆ. ಆದ್ರೂ ಇಬ್ಬರು ಜೊತೆಗಿನ ಫೋಟೋಸ್ ಅಥವಾ ಟ್ರಿಪ್ ಮಾಡುತ್ತಿರುವುದು ರಿವೀಲ್ ಮಾಡದಿರುವುದು ವಿಶೇಷ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಸಪ್ತಾಶ್ವ ಟಿವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಸಪ್ತಶ್ವ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.